Breakfast meeting ಬಗ್ಗೆ siddaramaiah ಟ್ವೀಟ್ ಮಾಡಿದ್ದಾರೆ. ಈವನ್ dk shivakumar ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಡಿಕೆ ಜೊತೆ ಬೆಳಗಿನ ಉಪಹಾರ ಸೇವಿಸ್ತಾ ಮಾತುಕತೆ, ಉಪಹಾರ ಸೇವಿಸ್ತಾ ಇರುವ ಫೋಟೋವನ್ನ ಹಾಕಿ ಅವರು ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ DCM dk shivakumar ಇಂದಲೂ ಕೂಡ ಟ್ವೀಟ್ ಮಾಡಲಾಗಿದೆ. ಇಬ್ರು ಟ್ವೀಟ್ ಮಾಡಿದ್ದಾರೆ. ಇಬ್ರು ಒಟ್ಟಿಗೆ ಇವತ್ತು ತಿಂಡಿ ತಿಂತಾ ಇದ್ರಲ್ಲ, TV5 screen ಮೇಲೆ ನೀವು ಆಗ್ಲೇ ಗಮನಿಸಿದ್ರಿ ಆ ಫೋಟೋ. ಇಬ್ರು ಮಂದಹಾಸದಲ್ಲಿ ನಗು ನಗುತ್ತಾ ಒಟ್ಟಿಗೆ ಒಂದೇ ಟೇಬಲ್ ಮೇಲೆ ಕೂತು ತಿಂಡಿ ತಿಂತಾ ಇದ್ರು. ಅದೇ ಫೋಟೋವನ್ನ ಹಾಕಿ ಪೋಸ್ಟ್ ಮಾಡಿರೋದು, ಟ್ವೀಟ್ ಮಾಡಿದ್ರು. siddaramaiah ಮಾಡಿದ್ದಾರೆ, ಜೊತೆಗೆ dk shivakumar ಅವರು ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳಾದ dk shivakumar ಅವರ ಜೊತೆಗೆ ಬೆಳಗ್ಗಿನ ಉಪಹಾರ ಸೇವಿಸಲಾಯಿತು, ಕೆಲವು ಹೊತ್ತು ಮಾತುಕತೆ ನಡೆಸಿದೆ ಅನ್ನೋದನ್ನ ಅದೇ ಥರ dk shivakumar ಅವರು ಕೂಡ ಟ್ವೀಟ್ ಮಾಡಿರುವಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ಈ ಫೋಟೋಗಳ ಮುಖಾಂತರವಾಗಿ, ಈ ಟ್ವೀಟ್ನ ಮುಖಾಂತರವಾಗಿ, ಅಂದರೆ ಇಬ್ಬರು ಒಟ್ಟಿಗೆ ಒಂದೇ ಥರದ ಟ್ವೀಟ್ ಮಾಡ್ತಾರೆ ಅಂದರೆ ಹೈಕಮಾಂಡ್ ಇದನ್ನೂ ಹೇಳಿದೆಯಾ ಅಂತ, ಅಂದರೆ ನೀವು ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ ಅನ್ನೋದನ್ನು ರಾಜ್ಯದ ಜನತೆಗೆ ಹೇಳಿ, ವಿಪಕ್ಷಗಳಿಗೆ ಒಂದು ಮೆಸೇಜ್ ಪಾಸ್ ಮಾಡಿ ಅಂತ. ಸೊ ಅದಕ್ಕೆ ಈ ಫೋಟೋಶೂಟು, ಈ ಟ್ವೀಟು ಎಲ್ಲನೂ ಇರಬಹುದಾ ಅಂತ ನೋಡಿ. ರಾಜಕಾರಣದಲ್ಲಿ ಏನು ಬರಲಿಲ್ಲ ಅಂತಂದ್ರೂ ನಾಟಕ ಮಾಡೋಕ್ಕಾದ್ರೂ ಬರಬೇಕು. ಯಾಕಂದರೆ ನಮಗೆ ಇಷ್ಟ ಇರಲಿ ಬಿಡಲಿ, ಅವ್ರು ನಮಗೆ ಅವ್ರನ್ನ ಕಂಡ್ರೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಸೆಕೆಂಡ್ರಿ, ನಾವು ಚೆನ್ನಾಗಿದ್ದೀವಿ ಅಂತ ಎಲ್ರಿಗೂ ಕಾಣಿಸ್ಕೊಳ್ಬೇಕು. ಆ ಕಾರಣಕ್ಕಾಗಿ, ಯಾಕಂದರೆ ಹೈಕಮಾಂಡ್ ಒತ್ತಡವೂ ಇರುತ್ತೆ, ಇಲ್ಲಿ ಬೇರೆ ಬೇರೆ ಥರದ ಮೆಸೇಜ್ ಪಾಸ್ ಆಗಿಬಿಡುತ್ತೆ. ಓ, ಇಬ್ರು ಟ್ವೀಟ್ ಮಾಡಿಲ್ಲ ಅಂದ್ರೂ ಒಂದಷ್ಟು ಚರ್ಚೆ ಆಗ್ಬಿಡುತ್ತೆ, ಇಬ್ರು ಬೇರೆ ಬೇರೆ ಕಡೆ ಮುಖ ಮಾಡ್ಕೊಂಡು ನಿಂತಿದ್ರು ಅಂದ್ರೂ ಚರ್ಚೆ ಆಗತ್ತೆ. ಸೊ ಈಗೇನಂತಂದ್ರೆ ಕಾಂಗ್ರೆಸ್ ಒಂದು ರೀತಿಯಾಗಿ ಬಿರುಕು ಬಿಟ್ಕೊಬಿಟ್ಟಿದೆ. ಆ ಬಿಟ್ಟಿರುವಂಥ ಬಿರುಕನ್ನ ಪ್ಯಾಚಪ್ ಮಾಡೋ ಕೆಲಸವನ್ನು ಮಾಡಬೇಕಾಗತ್ತೆ, ಪ್ಯಾಚ್ ಹಾಕ್ಬೇಕು ಇವಾಗ. ಆ ಪ್ಯಾಚ್ ವರ್ಕನ್ನು ಮಾಡ್ತಾ ಇದ್ದಾರೆ ಹೈಕಮಾಂಡ್ ನಾಯಕರು. ಅದನ್ನು ಹೇಳಿರ್ತಾರೆ ಕೂಡ, ನೀವು ಒಟ್ಟಿಗೆ ಮಾತಾಡಿ, ನೀವು ಒಟ್ಟಿಗೆ ಪ್ರೆಸ್ ಮೀಟ್ ಮಾಡಿ, ನೀವು ಒಟ್ಟಿಗೆ ಕಾಣಿಸ್ಕೊಳ್ಳಿ ಅಂತ. ಸೊ ಅದೇ ಕೆಲಸವನ್ನ CM ಮತ್ತು DCM ಇಬ್ರು ಮಾಡ್ತಾ ಇದ್ದಾರೆ. ಏನು ಹೇಳ್ಬೋದು ಈಗ, ನಾವು ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು ಏನು ಆ ಒಮ್ಮತದ ನಿರ್ಧಾರ? ಇಬ್ರಲ್ಲಿ ಒಬ್ರು ಸೋಲ್ಲೇಬೇಕು, ಇಬ್ರಲ್ಲಿ ಒಬ್ರು ಇಲ್ಲಿ ತಲೆ ಬಾಗ್ಲೇಬೇಕು ಹೈಕಮಾಂಡ್ನ ನಿರ್ಧಾರಕ್ಕೆ. ಇಬ್ರು ತಲೆ ಬಾಗಲ್ಲ ಅಂತ ಅಂದ್ರೆ ಮತ್ತೆ ಅತಂತ್ರ ಆಗೋ ಪರಿಸ್ಥಿತಿ ಪಕ್ಷಕ್ಕೆ ಬರುತ್ತೆ. ಯಾರೋ ಇಬ್ಬರಿಂದ ಅಥವಾ ನಮ್ಮಿಬ್ಬರಿಂದ ಪಕ್ಷ ಹಿಂಗಾಯ್ತಲ್ಲ ಅನ್ನೋದು ಕೊನೆಯ ಹಂತದವರೆಗೂ ಮನಸ್ಸಲ್ಲಿ ಇಟ್ಕೊಳ್ಳೋದು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಒಬ್ರು ತ್ಯಾಗ ಮಾಡಲೇಬೇಕು. ಪಕ್ಷಕ್ಕಾಗಿ ತ್ಯಾಗ ಮಾಡ್ತಾರೋ, ಕಾರ್ಯಕರ್ತರಕ್ಕಾಗಿ ತ್ಯಾಗ ಮಾಡ್ತಾರೋ, ಯಾರಿಗೆ ತ್ಯಾಗ ಮಾಡ್ತಾರೋ ಗೊತ್ತಿಲ್ಲ.